ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಎಲ್ಲ ಗೀ ರೈಸ್ ಮಾಡಿ ಕುರ್ಮ ಮಾಡೋಣ ಅಂತ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಬೆಳಗಿನ ಜಾವ 3:30 ಇವಾಗ ಟೈಮು. ಬನ್ನಿ ಅಡುಗೆ ಮಾಡೋಣ. ಪಾಪ ಎದ್ದು ಅವ್ರ ಪಾತ್ರೆ ತೊಳ್ಕೊಡ್ತಾ ಬೇಗ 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 ಪೂಜೆ ಮಾಡೋಣ ಅಂತ. ಅವ್ರಿಗೂ ಕೆಲಸ ಇದೆ, ಅವರಿಗೂ ತಿಂಡಿ ಮಾಡಿಕೊಡ್ಬೇಕು. ಸೊ ಹಂಗಾಗಿ ಅಡುಗೆ ತಿಂಡಿನೇ ಮಾಡ್ಬಿಡೋಣ ಅಂತ. ತೊಳೀರಿ ತೊಳೀರಿ. ತರಕಾರಿ ವಾಶ್ ಆಗ್ತಾ ಇದೆ. ಪಪ್ಪ, ಇದ್ರಲ್ಲಿ ಏನೇನು ತರಕಾರಿ ಇದೆ ಗೆಸ್ ಮಾಡ್ತೀಯಾ? ಹಾಂ.
ಇಲ್ಲ.
ಹೇಳು ಹಂಗೆ ಅದನ್ನ ನೋಡ್ಕೊಂಡು ಏನೇನೈತೆ ಅಂತ.
ಮೂಲಂಗಿ, ಬದನೆಕಾಯಿ, ಬೀನ್ಸು, ಬಟಾಣಿ, ಕ್ಯಾರೆಟು.
ಬೀಸು ಬಟಣಿ ಕ್ಯಾರೆಟು.
ಹ್ಞೂ.
ಅಷ್ಟೆ.
ಗೆಡ್ಡೆಕೋಸು.
ಗೆಡ್ಡೆಕೋಸು ಐತೆ.
ಆಮೇಲೆ ಮೊಳಕೆ ಕಾಳು ಐತೆ ನೋಡಿ.
ಹ್ಞೂ, ಐತೆ.
ಮೊಳಕೆ ಕಾಳು ಆಯ್ತಾ? ಹಾಂ, ಅಷ್ಟು ಹಾಕ್ಬಿಟ್ಟು ಕುರ್ಮ ಮಾಡೋಣ. ನಂದು ಈ ಕಡೆ ಗೀ ರೈಸಿಗೆ ರೆಡಿ ಮಾಡ್ತಾ ಇದ್ದೀನಿ, ಒಗ್ಗರಣೆ ಹಾಕ್ತಿದ್ದೀನಿ. ಪಾವ ಎಲ್ಲೇ ಎಲ್ಲಿ? ಅಯ್ಯೋ, ನಿನ್ ಮೆಹಂದಿ ತರ್ಸು ಮನೆ ಹೆಂಗತ್ತಿದೆ ಕೆಳಗಡೆಗೆ. ಹಾಂ, ಹಿಂಗೆ ತರ್ಸು ಹಿಂಗೆ. ವಾ, ಚೆನ್ನಾಗತ್ತೀವಿ ಮೆಹಂದಿ. ಸಾಕಲ್ಲನಪ್ಪ? ಕಳ್ಳ, ನೀನ್ ಯಾಕ್ಲ ಇಷ್ಟು ಬೇಗ ಎದ್ದು ಕೂತಿದ್ದೆ ನಮ್ಮ ಜೊತೆ? ಚುಚು ಚುಚು ಚುಚು. ಆಹಾ.
ಅಷ್ಟೇನಾ?
ಹಾಂ, ಈಗ ನೀವು ಹಾಸಿಗೆ ತೆಗ್ದ್ಬಿಟ್ಟು ಹೋಗಿ ಸ್ನಾನ ಮಾಡೋದು. ನೋಡಿ ಗೈಸ್, ಎಲ್ಲ ಹಿಂಗೆ ಹಿಂಗೆ ಇಟ್ಕೊಂಡಿದ್ದೀನಿ. ಈ ಕಡೆ ಕುರ್ಮ ಈ ಕಡೆ ಗೀ ರೈಸಿಗೆ ಇಟ್ಬಿಟ್ಟು ಆ ಕಡೆ ಕುರ್ಮ ಮಾಡ್ತೀನಿ. ಏನವ?
ಅಯ್ಯೋ ಅಯ್ಯೋ,
ಆ ಕಡೆ ಹೋಯ್ತಾ? ಏನಾಗಲ್ಲ ಇರೋ ಮಗಳೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲ ಒಗ್ಗರಣೆ ಎಲ್ಲ ಹಾಕಿ ಆಯಿತು. ಇವಾಗ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಬೇಕು. ನಮ್ಮ ಅಕ್ಕಿ
ದಾರ ತಟ್ಟಿ ನೋಡೋಣ.
ನೋಡ್ಬಾರ್ದು ಕಣವ. ಮಾಡು.
ಇದು ನಂದಾಳು.
ಹ್ಞೂ, ನಿಂದು ಹಾಲು ನಂಗೂ ಗೊತ್ತು.
ಆಟ ನನ್ನಾಳು ಆಟ ಆಟ.
ಚೆನ್ನಾಗಿರುತ್ತೆ ಅಂತ ಸುಮ್ಮನೆ ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ವೀಡಿಯೋ ಮಾಡಿ ಹಿಂಗೆ ಇಟ್ಕ ಆಗಿದೆ. ಇವಾಗ ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪ ಹಿಂಗೆ ಇಟ್ಕೊಂಬುದು. ನೀನು ವೀಡಿಯೋ ಮಾಡೋರು ಏನು ಸೌಂಡ್ ಮಾಡಿದೆ? ಎದ್ರೆ ಹೋದ್ಮೇಲೆ ಸರಿ ಖಾರ ರುಬ್ತಿದೀನಿ ನಾನು ಸೌಂಡ್ ಆಗಿದ ತಕ್ಷಣ. ಏ ಪೆದ್ದಿ, ಏನ್ ಮಾಡಿದೆ?
ನಾನು ನಾನು ಅಟ್ ಮಾಡಿದೆ.
ಅಕ್ಷಿ ಅಂದ. ಅಯ್ಯೋ ದೇವ್ರೆ, ನಾನು ಎದ್ರ ಹೋಗಿದ್ದೀನಿ ಬೆಳಗ್ಗೆ ಖಾರ ರುಬ್ತಿದ್ದೀನಿ ಅಕ್ಷಿ ಅಂತ ತಕ್ಷಣ ನಾನು ಏನೋ ಯೋಚನೆ ಮಾಡ್ಕೊಂಡ.
ಅಕ್ಕಿ.
ಏಯ್, ನಾನು ಏನೋ ಯೋಚನೆ ಮಾಡ್ಕೊಂಡು ಖಾರ ರುಬ್ತಾ ಇದ್ನಾ. ಅಯ್ಯೋ, ಕುಕ್ಕರ್ ಪಕ್ಕ ಕೊರ್ಸಿದೀನಿ, ಈ ಕಡೆ ಅವ್ಳು ಕೆಳಗಡೆ ಇಳಿಸ್ಬೇಕು. ನಾನು ಈ ಒಂದು 3 ದಿವಸದಲ್ಲಿ ವಿಡಿಯೋ ನೋಡಿದ್ದೆ, ಕುಕ್ಕರ್ ಬ್ಲಾಸ್ಟ್ ಆಯ್ತು ಹಂಗೆ ಹಿಂಗೆ ಅಂತ. ನನಗೆ ಫುಲ್ ಭಯ ಆಗೋಯ್ತು. ಇವಳು ಅಕ್ಷಿ ಅಂದ ತಕ್ಷಣ ಕುಕ್ಕರ ಅಂತ ಸಡನ್ ಆಗಿ ತಿರುಗಿ ನೋಡ್ತಾ ಇದೀನಿ. ಬೆಳಗ್ಗೆ ಜೀವ ಹೋಗಿತ್ತಲ್ಲೇ.
ಅಕ್ಕಿ.
ಏನ್ ಮಾಡೋದು ಇವಳಿಗೆ ನೋಡಿ, ಖಾರ ಎಲ್ಲ ರುಬ್ಬಾಗಿದೆ.
ಅಕ್ಕಿ.
ಸಾಕು ಬಿಡ, ಬೇಗ ಒಗ್ಗರಣೆ ಹಾಕೋಣ ಬನ್ನಿ, ಟೈಮ್ ಆಗೋಗುತ್ತೆ.
ಅಕ್ಕಿ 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 ಅಕ್ಕಿ.
ಕುತ್ಕೊಂಡು ಸುಮ್ಮನೆ ಡವ್ ಮಾಡ್ತಾಳೆ, ಅಕ್ಷಿ ಅಕ್ಷಿ ಅಂತ. ಬರೀ ಡವ್ ಇವಳ್ದು. ಸುಮ್ಮನೆ ತರಕಾರಿ ಏನೋ ಟಚ್ ಮಾಡ್ಬೇಡ.
ಪಪ್ಪ.
ಯಾಕೆ ಮುದ್ದು, ಸುಮ್ಮನೆ ಬನ್ನಿ. ಏನ್ ಮಾಡೋಣ ಇವಾಗ? ಕುರ್ಮ ಮಾಡೋಣ.
ತುಂಬ.
ಕುರ್ಮ.
ತುಂಬ.
ದುಂಬ ಅಲ್ಲ, ಕುರ್ಮ. ಕುರ್ಮ ಅನ್ನೋ.
ತುಂಬ.
ನೀನ್ 4 ಗಂಟೆಗೆ ಎದ್ದು ಎಷ್ಟು ಆಕ್ಟಿವ್ ಆಗಿದ್ದೀಯ ನೀನು, ಗುಂಬ ಗುಂಬ ಅಂತ.
ತುಂಬ.
ಕುರ್ಮ
ತುಂಬ.
ಕುರ್ಮ ಗೀ ರೈಸ್ ಅನ್ನು.
ಗಿರೀಶ್.
ಕುರ್ಮ.
ಜುಂಬ.
ಎಂತದು?
ಜುಂಬ.
ಜುಂಬ. ಜುಂಬಲ ಕಡಿ ಜುಂಬ, ಜುಂಬಲ ಕಡಿ ಜುಂಬ.
ಜುಂಬ.
ನಮ್ ಜೊತೆ ಎದ್ ಕುತ್ಕೊಂಡು ಜುಂಬ ಜುಂಬ ಅಂತ ಇದೆಯಲ್ಲ ಕುರ್ಮ ಅನ್ನಕ್ಕೆ. ಟೈಮ್ ಆಗೋಗ್ಬಿಡುತ್ತೆ ನಿನ್ ಕೈಲಿ ಆಡ್ಕೊಂಡು. ಬಾಬಾ ಬಾಬಾ, ಒಗ್ಗರಣೆ ಹಾಕಣ ಕುರ್ಮಗೆ. ದುಂಬಲ ಕಡಿ ದುಂಬಲ ಕಡಿ ದುಂಬಲ ಕಡಿ. ಏನೇ ಡುಂಬ ಡುಂಬ. ಎಲ್ಲಾರು ಸ್ಲೀಪ್ ಮಾಡ್ತಿರ್ತಾರೆ, ನಾವೇನೇ ಎದ್ದು ಅಡ್ಗೆ ಮಾಡ್ತಾ ಇದ್ವಿ ಅಂದ್ರೆ ಅಷ್ಟೊರ್ಗೆ ನೆಗಾಡ್ತೀಯಲ್ಲ ಸರಿ. ಅಯ್ಯೋ, ಕುರ್ಮ ಅನ್ನೋ. ನನ್ ಮಗ್ಳಿಗೆ ಕುರ್ಮ ಅನ್ನಕ್ ಬರಲ್ಲ, ಜುಂಬ ಹಿಡ್ಕೊಂಡವಳೆ. ಜುಂಬಲ ಕಡಿ ಜುಂಬಲ ಕಡಿ ಜುಂಬಲ ಕಡಿ ಅಂತ ಡ್ಯಾನ್ಸ್ ಮಾಡ್ತಾವಳೆ. ಅಲ್ಲೇ ದುಮ್ ಹಂಗೆ ಕೇಳಿಸ್ತೈತೆ ಕಡೆ ಹೇಳು. ಅಲ್ವಾ ಗೈಸ್, ನಿಮ್ಗೂ ಹಂಗೆ ಕೇಳಿಸ್ತಿದ್ಯಾ? ನನ್ ಮಗಳು ಏನಂತ ಅಂತವಳೆ ಅಂತ ಕಮೆಂಟ್ ಮಾಡಿ ಹೇಳಿ. ಏನಂತ ಇದೆಯಾ? ದುಮ್ಮ ಚಲ್ಲೆ ದುಮ್ಮ ಚಲ್ಲೆ ದುಮ್ ದುಮ್. ಜಂಬ ಅಂತ ಇದೆಯಾ, ಉಂಬ ಅಂತ ಇದೆಯಾ, ದುಂಬ ಚಲೆ ಅಂತ ಇದೆಯಾ, ಏನು ಗೊತ್ತಾಯ್ತಲ್ಲ ಕಣೆ. ನೋಡಿ, ಏನಾಗಿದೆ ಇವಾಗ ಟೊಮೊಟೊ ಸ್ಲೈಸ್ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ಬೇಡ, ಸುಮ್ಮನೆ ವಿಡಿಯೋ ಮಾಡು. ನೋಡಿ, ತರಕಾರಿ ಎಲ್ಲ ಹಾಕಾಯ್ತು, ಖಾರ ಎಲ್ಲ ಹಾಕಾಯ್ತು. ಗಟ್ಟಿ ಬರುತ್ತೆ ಇದು, ಆದರೆ ಸಾಕಿಷ್ಟೇ ನೀರು. ಪಪ್ಪ ಪೂಜೆ ಮಾಡಿದೆ, ಟೈಮ್ ಆಗುತ್ತೆ ಬೇಗ ಬೇಗ. ನೀನು ಮನೆ ಆಮೇಲೆ ಒರೆಸ್ಕೊಂತೆ ಆಯ್ತಾ? ಫಸ್ಟು ನಾನು ಒರೆಸ್ಕೊಡ್ತೀನಿ, ಆಮೇಲೆ ನೀನು ಒರೆಸ್ಕೊತೀವಿ, ಓಕೆನಾ? ಪಪ್ಪ ಲೈಸನ್ ಹಾಕು ಅಂದರೆ ಬಕೆಟಿಗೆ ಇರೋ ಬರೋದೆಲ್ಲ ಸುರಿದೈತೆ, ಬರೀ ನೊರೆನೇ ಐತಿ. ನೋಡಲ್ಲ ಎಷ್ಟೊಂದೈತೆ ಅಂತ. ಓಕೆ ಬಿಡು, ಹೋಗು, ನಾನು ಒರೆಸ್ಬೇಕು.
ನಾನು.
ಇರೇ, ಪಪ್ಪ ಪೂಜೆ ಮಾಡ್ತೈತೆ, ಮಾಡಲಿ. ನೀಟಾಗಿ ಹೂವೆಲ್ಲ ಮಾಡಿಸ್ತವ್ರೆ.
ಹೆಂಗೆ ಕುಂಕುಮನಾ? ಬೆಳಗ್ಗೆ ಪೂಜೆ ಆಯಿತು. ಈ ಥರ ಪೂಜೆ ಮಾಡೋರೆ. ಅಪ್ಪ ಮಗಳಿಬ್ರು ಪೂಜೆ ಮಾಡ್ತವ್ರೆ. ಬಾಗ್ಲಿಗೆ ಈ ಥರ ಮಾಡಿಸೋರೆ. ಇದು ಆಗಿದೆ. ಇದನ್ನು ಮಿಕ್ಸ್ ಮಾಡಬೇಕು. ಗೀ ರೈಸ್ ಮಿಕ್ಸ್ ಮಾಡೋರ್ಗೆ ಹಾಕೊಡೋಣ, ಟೈಮ್ ಆಗಿಬಿಡುತ್ತೆ. ಖುಷಿ ಆಯಿತಾ? ಮಾಮಿ ಕೈ ಮುಗ್ದು ಅಡ್ಬಿದ್ದ? ಹಾಂ ಹ್ಞೂ ಓಕೆ, ಇವಾಗ ಸ್ಲೀಪು ಮಾಡೋಣ, ಸ್ಲೀಪು ಮಾಡೋಣ. ಹ್ಞೂ, ಮಂಚದ ಸ್ಲೀಪು ಮಾಡೋಣ. ಹೊಸ ಬಟ್ಟೆ ಅಲ್ಲೈತೆ, ಕೊಡ್ತೀನಿ. ಸ್ನಾನ ಮಾಡಿ ಹಾಕೋಣ ಬೆಳ್ಕರಿಲಿ. ಇವಾಗ 5:30 ಅಷ್ಟೇ. ಈಗಲೇ ಸ್ನಾನ ಮಾಡ್ತೀಯಾ? ಈಗ ಸ್ಲೀಪು ಮಾಡೋಣ ನಡಿ. ಒಂದು 8 o'clock ಹಂಗೆ ಸ್ನಾನ ಮಾಡೋಣ. ನನ್ನ ಮಗಳು ಕತೆ ನೋಡಿ ಗೈಸ್, ಈಗಲೇ ಸ್ನಾನ ಮಾಡೋಣ ಬಾ ಅಂತ ಕೂತವಳು. ಇಷ್ಟೊತ್ತಿನಲ್ಲಿ ಬೇಡ, ಇವಾಗ ಸ್ಲೀಪ್ ಮಾಡಿ ಆಮೇಲೆ ಸ್ನಾನ ಮಾಡೋಣ ನಡಿ. ಓಕೆ, ನಾವು ಸ್ನಾನ ಮಾಡ್ಕೊಂಡು ದೀಪ ಕಚ್ಚಿದ್ವಿ. ದೀಪ ಅಂತ ಪೂಜೆ ಮಾಡಿ ಹೋಗಿದ್ರು, ನಾವು ಹಂಗೆ ಊದ್ಗಡ್ಡಿ ಕಚ್ಚಿದ್ವಿ. ಇವಾಗ ಊಟ ಮಾಡೋಣ. ಹಬ್ಬದ ಊಟ ರೆಡಿ ಆಗಿದೆ. ಓಕೆ ನೋಡಿ, ಈ ಥರ ಪೂಜೆ ಮಾಡಿದ್ದೀನಿ. ಬನ್ನಿ ಊಟ ಮಾಡೋಣ. ನೋಡಿ, ಈ ರೈಸ್ ಕುರ್ಮಾ ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಗೀ ರೈಸ್ ಕುರ್ಮಾ ಟೇಸ್ಟ್ ಹೇಗಿದೆ ಅಂತ ನೋಡಿಲ್ಲ, ಇವಾಗ ಟೇಸ್ಟ್ ನೋಡ್ಬಿಟ್ಟು ಹೇಳೋಣ. ಏನಾಯ್ತು ಮಗ? ಸಖತ್ತಾಗಿ ಬಂದಿದೆ. ಬಟ್ಟೆ ಚೆನ್ನಾಗಿದ್ಯಾ? ಚಿಟ್ಟೆ ಚಿಟ್ಟೆ ಬಟರ್ಫ್ಲೈ ಥರ ಅವಳೆ ನನ್ನ ಮಗಳು ಇವತ್ತು. ಬಟರ್ಫ್ಲೈಗಂತೂ ಇಷ್ಟ ಆಯಿತು. Butterfly butterfly. ಅಯ್ಯೋ ಬಿದ್ದ ಅಂತೆ. ಮುದ್ದು ಬಳೆ ತೋರಿಸು, ಚೆನ್ನಾಗಿ ಕಾಣಿಸ್ತೈತೆ ನನ್ನ ಮಗಳಿಗೆ. ಓಕೆ, ನೋಡಿದ್ರೆ ನನ್ನ ಮಗಳು ಡ್ರೆಸ್ ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ಒಳ್ಳೆ ನಿದ್ದೆ ಇದು, ಬೇಗ ಎದ್ದಿದ್ವಲ್ಲ. ನಮ್ಮ ಚರಿದಿನ ಊಟನೇ ಮಾಡಿರಲಿಲ್ಲ, ಅಲ್ಲೇ 4 o'clock ಆಯ್ತು. ಅದಕ್ಕೆ ಸ್ವಲ್ಪ ಸ್ವಲ್ಪ ಊಟ ಮಾಡಿ ಹಣ್ಣು ತಿಂತಾಯಿದ್ವಿ. ಸರಿ, ನಿಂದೆ ಸುಲ್ದಾಯ್ತಾ? ನಿಂದೆ ಎಲ್ಲಿ ಸುಲ್ದಾಯ್ತು ನೋಡಿ, ಕುತ್ಕೊಂಡು ಸುಲಿದವ್ರು.
ಹೋಯ್ತು ಚಳಿದು.
ಹಣ್ಣು ಚರಿದು ಹೋಯ್ತು. ತಡವ ಅಲ್ಲಿ ನೋಡು ಚರಿಲಿ ಪೊಪ್ಪ ಸುಲ್ಕೊಂಡ್ ತಿಂತೈತೆ. ನಾವಿನ್ನು ಸುಲಿತಾನೆ ಇದ್ದಿಲ್ಲ. ಸುಲಿ ಬೇಗ ನೀನು.
ಓ, ತೋರಿಸ್ತಾವಳೆ ಯಾರಿಗವ?
ನನಗೆ.
ನಿನಗೆ ನೀನೇ ತೋರಿಸ್ಕೊತಾ ಇದೀಯಾ? ಕೊಡು ಪಪ್ಪ ಅವಳ ಬಾಯಿಗೆ.
ತಿನ್ನು.
ನಾನು ತಿನ್ನು.
ಚೆನ್ನಾಯ್ತಲ್ವ ಇದು? ಇವತ್ತು ಇನ್ನೊಂದು ಕೆಜಿ ತರಬೇಕು. ನಾವು ನೆನ್ನೆ ಹುಳಿಯಾಗಿರುತ್ತೆ ಅನ್ಕೊಂಡೆ.
ಹುಳಿ ಆಡಿಲ್ಲ ತನಕ್ಕೆ.
ತಿನ್ನು ಬೇಗ.
ಅದು ಎಷ್ಟು ಮಾತಾಡ್ತೀವಿ ಸರಿ. ಮೊಮ್ಮಗ ನಂದು ಇಲ್ಲ ಐತಿ ಕಣಪ್ಪ ಒಂದು. ನಿಂದು ನೀನ್ ತಿನ್ನಪ್ಪ ನೀನು. ನಿಂದು ನೀನ್ ತಿನ್ನು. ಬೃಣ್ಣ ಬೃಣ್ಣ ತಿಂತೈತೆ, ನಂದು ನಾನು ತಿಂತಿದ್ದೀನಿ. ಹೇಳು. ನಾ ಹಿಂಗೆ ಇಟ್ಕೊಂಡು ಸಿಪ್ಪೆ ತೆಗ್ದು ಡುನ್ನ ಹಿಂಗಿರುತ್ತ ಅಂತ ಹಿಂಗೆ ಹೇಳ್ತೈತೆ ಇದು. ಇಲ್ಲಿರೋ ರಸ ಎಲ್ಲ ಬರ್ಬೇಕು. ಹೆಂಗೆ ಗೊತ್ತಾ? ಹಿಂಗೆ ಇಟ್ಕೊಂಡು ಹಿಂಗೆ ತಿಂದು ಲಾಸ್ಟಿಗೆ ಹಿಂಗಾಗ್ಬಿಟ್ಟು ತಿನ್ನೋದು. ಏನೋ ಒಂಥರ ಕ್ರೇಜಲ್ಲಿ ತಿಂತಿದ್ದು. ನೀವು ಹಂಗೆ ತಿಂತಿದ್ರಾ? ಕಮೆಂಟ್ ಮಾಡಿ. ಮ್ಯಾಚ್ ಆಗಲ್ಲ ಮಗಳೇ ನಿಂಗೆ ಸರ. ಈಗ ಇದನ್ನ ಹಾಕ್ಬೇಕಾ ನಿಂಗೆ? ಈ ಸರ, ಈ ಸರ ಸ್ಯಾರಿ ಹಾಕೋಣ ಅನ್ಕೊಂಡೆ. ಏ, ಇದು ಮ್ಯಾಚ್ ಆಗಲ್ಲ ಮದ್ದು. ಇದು ಎಲ್ಲಿ ತಗ? ಇನ್ನೊಂದು ಎಲ್ಲಿ ತರದು? ಬ್ಲೂ ಕಲರು ಇರು. ಸಿಲ್ವರ್ ಮ್ಯಾಚ್ ಆಗುತ್ತಾ, ಗೋಲ್ಡ್ ಮ್ಯಾಚ್ ಆಗುತ್ತಾ ಗೊತ್ತಿಲ್ಲಲ್ಲ. ಹಾಕ್ ನೋಡ್ಲಾ? ಮ್ಯಾಚ್ ಆಗ್ತಿಲ್ಲ ಕಣೆ. ಏ ಸರಿ, ಇದು ಸಿಲ್ವರ್ ಮ್ಯಾಚ್ ಆಗ್ತಿಲ್ಲ. ಮಾಂಗಲ್ಯ ಚೈನ್ ಸ್ಟಡ್ ಚೈನ್ ಹಾಕಿದ್ದೀನಲ್ಲ ಕಣೆ, ಸಿಂಪಲಾಗಿ ಮ್ಯಾಚ್ ಆಗ್ತಿದೆ. ಇದನ್ನ ಹಾಕಲ್ಲ ಇದೆ ಬಾ. ಈ ರೆಡ್ಡಿಗೆ ಈ ರೆಡ್ಡು ಚೆನ್ನಾಗಿ ಕಾಣಿಸ್ತಿಲ್ವೇನೋ ಅನ್ನಿಸ್ತಿದೆ. ಇಲ್ಲಾಂದ್ರೆ ಇದು ಮ್ಯಾಚ್ ಆಗುತ್ತಾ? ಇದು ಮ್ಯಾಚ್ ಆಗ್ತಿಲ್ಲ ಕಣೆ. ಸರಿ, ಸುಮ್ಮನಿರು. ಮ್ಯಾಚ್ ಆಗ್ತಿದೆ, ಇದನ್ನೇ ಹಾಕತ್ತೀನಿ. ಕರೆಕ್ಟ್ ಆಯ್ತಾ? ಇರು ನೀನು, ತಲೆ ಒಂದು ಬಾಚಿಲ್ಲ, ತಲೆ ಬಾಚ್ಕೊತೀನಿ. ಇವಾಗ ಇಯರಿಂಗ್ಸು ಎಲ್ಲಿ? ಏನು ತಗೊಳ್ಳಿಲ್ಲ ನೀನು?
ಇಲ್ಲ, ಇಲ್ಲ.
ಈರುಳ್ಳಿ ಹಾಕಿರೋ ಡ್ರೆಸ್ ಇದು, ಹೊಲಸಿರೋದು. ಹೋಗ್ತಿದ್ದೀವಿ, ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ, ಲೆಮನ್ ಜ್ಯೂಸು ಅಂತ.
ಪಂಚಮುಖಿ ಗಣೇಶ. ಚೆನ್ನಾಯ್ತಲ್ಲ?
ಒಳಗಡೆ ತೆಗಿಯಂಗಿಲ್ಲ.
ಚೆನ್ನಾಗಿ ಡೆಕೋರೇಷನ್ ಮಾಡೋರಲ್ಲ.
ನೀನೇನ್ ಮಾಡ್ಬೇಕು?
ದೊಡ್ಡ ಡಮರು, ಎಷ್ಟು ದೊಡ್ಡ ಶಿವಂದು ಡಮರುಗ. ಓಂ ನಮಃ ಶಿವಾಯ. ಸರಿ ಹೇಳು. ಶಿವಾಯ.
ಹ್ಮ್.
ಇದು ಶಿವಂದಯ. ಹಾ, ಪಂಚಮುಖ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡೋರಲ್ಲ. ಎಷ್ಟೊಂದು ಜನ ಅವ್ರೆ, ಎಷ್ಟೊಂದು ಜನ ಇದ್ದಾರೆ. ಎಷ್ಟೊಂದು ಜನ ಬೆಳಗಿಂದ ತುಂಬ ಜನ ಬಂದಿರ್ತಾರೆ ಬಾ. ಹಾ ನೋಡಿ ಎಷ್ಟೊಂದು ಜನ ಇದ್ದಾರೆ. ಇವಾಗ ನೈಟ್.
ಹೋದ ವರ್ಷನೂ ಮಾಡಿದ್ರಲ್ಲ.
ಯಾರವ ನಿಂಗೆ ಬಲೂನ್ ಕೊಡ್ಸಿದ್ದು? ಮಮ್ಮ ಅಲ್ವಾ? ಮತ್ತೆ ಪಪ್ಪ ಅಂತೀಯಾ? ಕಳ್ಳಿ. ಬಲೂನ್ ಬಲೂನ್. ಅಡುಗೆ ಮಾಡೋದು ಯಾರು ಸರಿ? ಈಗ ಈಗ ಅಡುಗೆ ಮಾಡೋದು ಯಾರು? ಈ ಬಾಳೆಹಣ್ಣೆಲ್ಲ ಹಿಂಗೆ ಕವರಲ್ಲೇ ಇಡೋಣ. ಬೀನ್ಸು, ಬಾಳೆಹಣ್ಣು, ಟೊಮೊಟೊ ಎಲ್ಲ ತಗೊಬಂದಿದ್ದಾಗೋಯ್ತು. ಏನು ಬಂಗಾರಿ? ಪಪ್ಪ ನಿನಗ್ ಬೇಕಾ? ಡುನ್ನ, ಏನ್ ಹೇಳ್ದೆ? ಪಪ್ಪ ನಂಗೆ ಬೇಕು ಅಂತವಳೆಲ್ಲ ಬಂದು. ಆ ಓ, ಬೈತು ಅಂತಿರದ? ನನಗ್ ಬೇಕು ಅನ್ನೋ ಕೇಳಿಸ್ತೈತೆ. ಗೈಸ್, ಟೆಂಪಲ್ ನೋಡಿದ್ರಲ್ಲ, ತುಂಬ ಚೆನ್ನಾಗಿತ್ತು. ಬಟ್ ನಾವು ಶಿವನ ಟೆಂಪಲ್ಗೆ ಹೋಗಿದ್ದು ಸ್ವಲ್ಪ ದೂರ ಆಯಿತು. ದೂರ ಆದರೂ ಪರವಾಗಿಲ್ಲ, ಹೋಗ್ಬಿಟ್ಟು ಬರೋಣ ಅಂತ ಹೋಗ್ಬಿಟ್ಟು ಬಂದ್ವಿ. ಚೆನ್ನಾಗಿ ಅಲಂಕಾರ ಮಾಡಿದರು, ಒಳ್ಳೆ ದರ್ಶನ ಆಯಿತು. ಮತ್ತು ಇಲ್ಲೂ ಅಷ್ಟೇ ಶಿವನ ಟೆಂಪಲ್, ಅದು ಶಿವ ನೋಡಿದ ಥರನೇ ಕಾಣಿಸ್ತಾ ಇತ್ತು. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮನೆಗೆ ಬಂದ್ವಿ. ಇವಾಗ ಗೊಜ್ಜು ಮಾಡಿದ್ನಲ್ಲ ಕುರ್ಮ ಥರ ತರಕಾರಿ ಪಲ್ಯ, ಅದೈತೆ. ಇವಾಗ ಅದಕ್ಕೆ ಸ್ವಲ್ಪ ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಸ್ತಾಗಾಯಿತು ಹೋಗ್ಬಿಟ್ಟು ಬರೋ ಹೊತ್ತಿಗೆ. ನನ್ನ ಮಗಳನ್ನ ಕರ್ಕೊಂಡು ಎತ್ಕೊಂಡು ಇವಾಗ ಶೋಲ್ಡ್ರೆಲ್ಲ ಹೋಯ್ತು. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬ thanks. ಮತ್ತು ವೀಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡ್ತಿರೋರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ವೀಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಹೀಗೆ ಎಂಕರೇಜ್ ಮಾಡ್ತಾ ಇರಿ. ನಾನು ಇದೇ ಥರ ವೀಡಿಯೋ ಮಾಡ್ತಿರ್ತೀನಿ. ಈ ಥರ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.